Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬೆಳಗ್ಗೆ ಹೇಳಿ ನಾ 1 ಕೋಟಿ 30 ಲಕ್ಷ ವೀಕ್ಷಕರ 3 ತಿಂಗಳದಾಗ ಆಗಿದಾರಂತ. ಇದು Garddi Gammath page ಅಷ್ಟೇ ಹೇಳಿದನ್ನ ನಾ. ಯೂಟ್ಯೂಬ್ ಲೆಕ್ಕ ಮಾಡಕ್ ಹಚ್ಚಿದ್ದೇನೆ, ಯೂಟ್ಯೂಬ್ ದಿನ ಲೆಕ್ಕ ಮಾಡಕ್ ಹಚ್ಚಿದ್ದೇನೆ. ಅದನ್ನೊಂದು ದಿವ್ಸ ಹೇಳ್ತೇನೆ ನಾನು, ಯೂಟ್ಯೂಬ್ದಾಗ ಎಷ್ಟು ಜನ ನೋಡಿದಾರೆ. ಅಲ್ಲೂ ಭಾಳ ಮಂದಿ ಫಾಲೋವರ್ಸ್ ಅದಾರ ನನಗೆ, ಅಲ್ಲೂ ಭಾಳ ವೀಕ್ಷಕರ ಭಾಳ ರೆಸ್ಪಾನ್ಸ್ ಅದಾರ ನನ್ನ ಇದಕ್ಕೆ ವಾಹಿನಿಗೆ. ಅದ್ರ ಲೆಕ್ಕ ಬೇರೆ ಐತೆ, ಅದನ್ನು ಹೇಳ್ತೇನೆ. ಈಗ ಇಡೀ ರಾಜ್ಯದ ಗಮನ ರಾಜ್ಯ ಎಲ್ಲ ಎಲ್ಲಿ ಕೇಂದ್ರೀಕೃತ ಐತಂದ್ರ ಜಿಲ್ಲಾ ರಾಜಕಾರಣ, ರಾಜ್ಯ ರಾಜಕಾರಣ. ಒಂದು ಬೆಳಗಾವಿ ಜಿಲ್ಲೆ DCC bank ಏನಾಗ್ಬೋದು, ಅದು ಘಟಾನುಘಟಿಗಳು ನಿಂತ ಜಾಗ ಏನಾಗ್ಬೋದು. ಆದ್ರೆ ಕೆಲವೊಂದು ಎಲ್ಲರಿಗೂ ಗೊತ್ತೈತೆ, ರಿಸಲ್ಟ್ ಏನಾಗ್ತೈತೆ ಅಂತ ಗೊತ್ತೈತೆ. ಆದ್ರೆ ಬಾಳಿಕಾಯಿ ಕುಸ್ತಿಗೆ ಕುಸ್ತಿ ಹಿಡಿಸ್ದಂಗ್ ಮಾಡಿದಾರ. ನಿಶಾನಿ ಪೈಲ್ವಾನ್ ಗುಡೆ ಬಾಳಿಕಾಯಿ ಕುಸ್ತಿ ಯಾಕೋ ಏನೋ ರಾಜಕಾರಣಿದ ರಿಸಲ್ಟ್ ಬಂದ್ಮ್ಯಾಗ ನಿಮಗೂ ಗೊತ್ತಾಗ್ತೈತೆ. ಅದ ಗೊತ್ತೈತೆ ನೀವು ಮಾತಾಡೋದಿಲ್ಲ. ಯಾಕಂದ್ರ ಈಗೇನ್ ನಾ ಹೇಳಕ್ ಹೊಂಟೇನೆ, ಅಥಣಿ ಕ್ಷೇತ್ರದ ಬಗ್ಗೆ ಹೇಳ್ತೇನೆ ನಾನು. ಒಂದು ಕಾಲಕ್ಕೆ ಇಬ್ರು ಕೂಡಿ ಚುನಾವಣೆ ಮಾಡಿದಾರ. ಉಪಚುನಾವಣೆಯೊಳಗ ಲಕ್ಷ್ಮಣ್ ಸವದಿ ಅವರ ಅಂದ್ರ ಮಹೇಶ್ ಕುಮಟಳ್ಳಿ ಅವರ ಬಿಜೆಪಿ ಬಂದಾಗ ಲಕ್ಷ್ಮಣ್ ಸವದಿ ಅವರ ತಮ್ಮ ಸಹೋದರ ಅಂತೇಳಿ ಚುನಾವಣೆ ಮಾಡಿ ಗೆದ್ದು ಕೊಟ್ಟವ್ರನ್ನ. ಯಾಕಂದ್ರ ಅವರು ಮಹೇಶ್ ಕುಮಟಳ್ಳಿ ಅವರು ಒಂದ್ಸಲ ಲಕ್ಷ್ಮಣ ಸವದಿ ಅವ್ರನ್ನ ಕೆಡುತ್ತಾರೆ 2018ರಾಗ. ಆನಂತರ ಸತತವಾಗಿ 5 ಬಾರಿ ಲಕ್ಷ್ಮಣ್ ಸವದಿ ಅವರು ಶಾಸಕರಾದವರ, ಮಂತ್ರಿ ಆದವರ, ಉಪಮುಖ್ಯಮಂತ್ರಿ ಆದವರ. ಇವತ್ತು DCC ಬ್ಯಾಂಕ್ನಾಗ 30 ವರ್ಷದಿಂದ ನಿರ್ದೇಶಕರಾಗಿದ್ದಾರೆ. ಮೊನ್ನೆ ಹೇಳಿದ್ರು ಅವ್ರು, ನಾ ಎಲ್ಲೂ ನನ್ನ ಸಂಘ ಸಂಸ್ಥೆಗಳಿಗೆ ನಾನು ವೈಯಕ್ತಿಕವಾಗಿ ಸಾಲ ತಗೊಂಡಿಲ್ಲ DCC ಬ್ಯಾಂಕ್ನಿಂದ ಹೇಳಿದ್ರು ಅವ್ರು. ಅಷ್ಟು ಸ್ಪಷ್ಟವಾಗಿ ಹೇಳ್ತಾರ. ಆದ್ರೆ ಇವತ್ತ ಅಲ್ಲಿ ನಮ್ಮ ಸಾಬ್ ಒಂದ ಸ್ಲೋಗನ್ ಹಿಡ್ಕೊಂಡ್ ಬಂದ. ಈ 125 ಸೊಸೈಟಿ ವೋಟಿಂಗ್ ಬರ್ತಾವ 19ನೇ ತಾರೀಕ. ಲಕ್ಷ್ಮಣ ಸವದಿ ಅವರ ಮಂದಿ ಅಲ್ಲೊಂದು ಸ್ಲೋಗನ್ ತಯಾರು ಮಾಡಿ ಒಂದ ಅವನು ಇವನು ಮಾಡ್ಸತ್ತಾರ ಅಂತ ಹೇಳಿದವ. ಏನೋ ಏನೋ ಏನಂತಾರಲ್ಲ ನೀವು ಕಟೌಟ್ಗಳು ಇವನ್ನ ಮಾಡ್ಸತ್ತಾರ ಅಂತ ಹೇಳಿದವ. ಏನ್ ಮಾಡಸತ್ತಾರೋ ಸಾಬ ಅಂತ ಕೇಳಿ ನಾನು. ಲಕ್ಷ್ಮಣ್ ಸವದಿ ಅವ್ರು ಮತ್ ಕಬ್ಬು ಕಡಿಯಾಕ ಹಚ್ಕೊಡ್ತಾರೋ ಅಂತೇಳಿ ಸ್ಲೋಗನ್ ಅಂದ್ರ ಹಂಗ ಅವನ್ನೆಲ್ಲ ಪ್ರಿಂಟ್ ಹಾಕ್ಸತ್ತಾರೋ ಅಂತ ಒಂದು ಸುದ್ದಿ ಬರಾತೈತಿ ಅಂತೇಳಿ ಸ್ವತಃ ಅವ ನಮ್ಮ ಸಾಬ್ ಹೇಳಿದ್ದೆ. ಯಾಕಂದ್ರ ಇಲ್ಲಿ ಲಕ್ಷ್ಮಣ್ ಸವದಿ ಅವರು ಅಭ್ಯರ್ಥಿ, ಮಾಜಿ ಶಾಸಕರಾದಂತ ಮಹೇಶ್ ಕುಮಟಳ್ಳಿ ಅವರು ಇಲ್ಲಿ ಅಭ್ಯರ್ಥಿ. ಆದ್ರ ಸತತವಾಗಿ ನಿರಂತರವಾಗಿ ಅಲ್ಲಿ ರೈತರ ಜೊತೆ ಸಂಪರ್ಕ ಇರುವಂತ ಲಕ್ಷ್ಮಣ್ ಸವದಿ ಅವರ ಮತ್ ಕಬ್ ಕಡಿಯಾಕ ಹಚ್ಕೊಡ್ತಾರಂತ ಅವ್ರ ಮಂದಿ ಮಾತಾಡಿದ್ದು ನಿಮ್ ಮುಂದೆ ಹೇಳತ್ತಾನ. ಯಾಕಂದ್ರ ಬೇಕಾದಿದ್ರು ಅವ್ರದೇ ಆದಂತ ಒಂದು ಸಹಕಾರಿ ಸಂಸ್ಥೆ ಒಳಗ ಅವ್ರದೇ ಆದಂತ ಒಂದು ಹಿಡಿತಿರ್ತೈತಿ. ಸಾಕಷ್ಟು ಜನರು ಬಡ್ಡಿ ರಿಯಾಯಿತಿ ಮಾಡಿಸಿರ್ತಾರ, ಪತ್ತು ಮಾಡಿ ಕೊಟ್ಟಿರ್ತಾರ. ಆದ್ರೆ ಒಂದು ವಿಶೇಷ, ಈ ಲಕ್ಷ್ಮಣ್ ಸವದಿ ಅವರು ಇವತ್ತಿಗೂ ಯಾವುದೇ ಒಂದು ಸೊಸೈಟಿ ಅವ್ರನ್ನ ರಿಸಾರ್ಟ್ ಕರೆದಿಲ್ಲ, ಮತ್ತೆ ಯಾರಿಗೂ ಆಮಿಷ ಹೊಡ್ಡಿಲ್ಲ ಅಂತೂ ಜನ ಮಾತಾಡ್ತೈತಿ. ಯಾಕಂದ್ರೆ ಒಳ್ಳೆ ಜನ, ನಮ್ ಜನ ಎಲ್ಲಿ ಓಟ್ ಆಗ್ತೈತೆ ಅಂತ ಫ್ರೀ ಬಿಟ್ಟಿದಾರ ಅವ್ರು ಲಕ್ಷ್ಮಣ್ ಸವದಿ ಅವರು. ಅಲ್ಲಿ ಬಂದಿದ್ ರಿಪೋರ್ಟ್ ಹೇಳ್ತೇನೆ ನಾನು. ಆದ್ರೆ ಒಟ್ಟಾರೆ ಆ ಸ್ಲೋಗನ್ ಯಾಕೋ ನಿಮ್ ಮುಂದೆ ಹೇಳ್ಬೇಕಂದಿದ್ದಕ್ಕೆ ಹೇಳತ್ತನು. ಲಕ್ಷ್ಮಣ್ ಸವದಿ ಅವ್ರ ಮತ್ತ ಕಬ್ ಕಡಿಯಾಕ ಹಚ್ಕೊಡ್ತಾರಂತಂದಿದ್ದ 19ನೇ ತಾರೀಕು ಮಟ್ಟ ನೀವು ಕಾಯ್ಬೇಕಾಗ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.